ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ Bright Shruthi ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಉಡುಪಿ ಜಿಲ್ಲೆಯ ಕಾಪು ಪ್ರದೇಶದಲ್ಲಿರುವ ಶ್ರೀ ಮಾರಿಯಮ್ಮ ದೇವಿ ದೇವಸ್ಥಾನವು ಸ್ಥಳೀಯ ಜನಾಂಗದ ಶಕ್ತಿ ದೇವತೆಯಾಗಿ ಪ್ರಸಿದ್ಧವಾಗಿದೆ. ಈ ದೇವಿಯು ಕಾಪು ಪ್ರದೇಶದ ರಕ್ಷಕಿಯಾಗಿ ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಶಕ್ತಿಯ ರೂಪವಾಗಿ ಪೂಜಿಸಲ್ಪಡುತ್ತಾಳೆ. ಐತಿಹಾಸಿಕವಾಗಿ ಕಾಪು ಪ್ರದೇಶವು ಹಲವು ರಾಜರು ಮತ್ತು ಚಕ್ರವರ್ತಿಗಳ ಆಡಳಿತಕ್ಕೆ ಒಳಪಟ್ಟಿತ್ತು. ಈ ಕಾಲದಲ್ಲಿ ಮಾರಿಯಮ್ಮ ದೇವಿಯನ್ನು ಯೋಧರು ಯುದ್ಧಕ್ಕೆ ಹೊರಡುವ ಮುನ್ನ ಪೂಜಿಸುತ್ತಿದ್ದರು. ಇದರಿಂದ ಅವರಿಗೆ ವಿಜಯ ದೊರಕುತ್ತದೆ ಎಂಬ ನಂಬಿಕೆ ಇತ್ತು. ಈ ಕಾರಣದಿಂದ ಮಾರಿಯಮ್ಮ ದೇವಿಯನ್ನು ಕಾಪುದಪ್ಪೆ, ಅಂದರೆ ಕಾಪುನ ತಾಯಿ, ಕಾಯುವ ತಾಯಿ ಎಂದು ಕರೆಯಲಾಗುತ್ತದೆ. ಕಾಪುವಿನಲ್ಲಿ ಮೂರು ಪ್ರಮುಖ ಮಾರಿಗುಡಿಗಳು ಇವೆ, ಅಂದರೆ ಮಾರಿಯಮ್ಮನ ದೇವಾಲಯಗಳು ಇವೆ. ಮೊದಲನೆಯದು ಹಳೆಯ ಮಾರಿಗುಡಿ. ಇದು ಮೂಲ ದೇವಾಲಯವಾಗಿದ್ದು ಮಲ್ಲಾರಿನ ಕೋಟೆ ಮನೆಯಲ್ಲಿ ಸ್ಥಾಪಿತವಾಗಿದೆ. ಇಲ್ಲಿ ರಾಮಕ್ಷತ್ರಿಯ ಕುಟುಂಬದವರು ದೇವಿಯನ್ನು ಪೂಜಿಸುತ್ತಾರೆ. ಎರಡನೆಯದು ಹೊಸ ಮಾರಿಗುಡಿ. ನಗರದ ಮಧ್ಯಭಾಗದಲ್ಲಿರುವ ಈ ದೇವಾಲಯವು ಭಕ್ತರ ನಡುವೆ ಪ್ರಸಿದ್ಧವಾಗಿದೆ. ಇತ್ತೀಚೆಗೆ ಇಲ್ಲಿನ ಚಿನ್ನದ ಗದ್ದಿಗೆ, ಅಂದರೆ ಸಿಂಹಾಸನ ಮತ್ತು ದೊಡ್ಡ ಗಂಟೆ ವಿಶೇಷ ಆಕರ್ಷಣವಾಗಿದೆ. ಮೂರನೆಯದು ಕಲ್ಯ ಮಾರಿಗುಡಿ. ನಗರದ ಮತ್ತೊಂದು ಭಾಗದಲ್ಲಿರುವ ಈ ದೇವಾಲಯವು ತನ್ನ ವಿಶಿಷ್ಟ ಆಚಾರ ವಿಚಾರಗಳಲ್ಲಿ ಪ್ರಸಿದ್ಧವಾಗಿದೆ. ಪ್ರತಿ ವರ್ಷ ಮಾರಿ ಪೂಜೆಯು 3 ಬಾರಿ ನಡೆಯುತ್ತದೆ: ಸುಗ್ಗಿ, ಆಟಿ ಮತ್ತು ಜಾರ್ದೆ. ಈ ಸಮಯದಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಮತ್ತು ಮಲೆನಾಡು ಜಿಲ್ಲೆಗಳಲ್ಲದೆ ದೂರ ದೂರ ದೂರಿಂದಲೂ ಭಕ್ತರು ಆಗಮಿಸುತ್ತಾರೆ. ಮಂಗಳವಾರದ ದಿನವು ಮಾರಿಯಮ್ಮ ದೇವಿಗೆ ವಿಶೇಷವಾಗಿದ್ದು, ಈ ದಿನದಲ್ಲಿ ವಿಶೇಷ ಪೂಜೆಗಳು ಮತ್ತು ಸೇವೆಗಳು ನಡೆಯುತ್ತದೆ. ಈ ರೀತಿಯಾಗಿ ಕಾಪು ಮಾರಿಯಮ್ಮ ದೇವಿಯು ಸ್ಥಳೀಯ ಸಂಸ್ಕೃತಿ, ಐತಿಹಾಸಿಕ ಹಿನ್ನೆಲೆ ಮತ್ತು ಭಕ್ತರ ನಂಬಿಕೆಗಳಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾಳೆ. ಇನ್ನು ದೇವಿಯ ಇತಿಹಾಸ ಮತ್ತು ಮಹತ್ವದ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣವೆಂದರೆ, ವಿಜಯನಗರ ಸಾಮ್ರಾಜ್ಯದ ನಂತರ ಕೆಳದಿಯ ನಾಯಕರು ತುಳುನಾಡಿನ ಆಡಳಿತವನ್ನು ಕೈಗೆತ್ತಿಕೊಂಡರು. ಈ ಸಮಯದಲ್ಲಿ ಬಸಪ್ಪ ನಾಯಕನು ಕ್ರಿಸ್ತಶಕ 1743ರಲ್ಲಿ ಕಾಪು ಕರಾವಳಿಗೆಯಲ್ಲಿ ಮನೋಹರಗಢ ಎಂಬ ಕೋಟೆಯನ್ನು ನಿರ್ಮಿಸಿದನು. ಈ ಕೋಟೆಯೊಳಗೆ ಮಾರಿಯಮ್ಮ ದೇವಿಯನ್ನು ಸ್ಥಾಪಿಸಿ ಯೋಧರು ಯುದ್ಧಕ್ಕೆ ಹೊರಡುವ ಮುನ್ನ ಆಕೆಯನ್ನು ಪೂಜಿಸುತ್ತಿದ್ದರು. ಇದರಿಂದ ಅವರಿಗೆ ವಿಜಯ ದೊರಕುತ್ತದೆ ಎಂಬ ನಂಬಿಕೆಯಿತ್ತು. ಈ ಕಾರಣದಿಂದ ಮಾರಿಯಮ್ಮ ದೇವಿಯನ್ನು ದಂಡಿನ ಮಾರಿ ಎಂದು ಕೂಡ ಕರೆಯಲಾಗುತ್ತದೆ.
ಹಾಗೆ ದೇವಾಲಯದ ಆಕರ್ಷಣೆಗಳೆಂದರೆ ಕಾಪು ಮಾರಿಯಮ್ಮ ದೇವಾಲಯವು ತನ್ನ ವಿಶಿಷ್ಟ ಶಿಲ್ಪಕಲೆ ಮತ್ತು ಅಲಂಕಾರಿಕ ಶೈಲಿಯಿಂದ ಪ್ರಸಿದ್ಧವಾಗಿದೆ. ಇತ್ತೀಚೆಗೆ ಸಿನಿಮಾ ನಟರು ಹಾಗೆಯೇ ವಿವಿಧ ಕಡೆಯಿಂದ ತುಂಬ ಜನರು ದೇವಾಲಯಕ್ಕೆ ಭೇಟಿ ನೀಡಿ ನವೀಕರಣ ಕಾಮಗಾರಿಯನ್ನು ವೀಕ್ಷಿಸಿ ಅದರ ಕಲಾತ್ಮಕ ಶೈಲಿಯನ್ನು ಮೆಚ್ಚಿದ್ದಾರೆ. ಇದಲ್ಲದೆ ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ಕೂಡ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದಿದ್ದಾರೆ. ದೇವಿಯ ಮಹಿಮೆ ಅಪಾರ. ಸ್ಥಳೀಯರು ಮಾರಿಯಮ್ಮ ದೇವಿಯನ್ನು ತಮ್ಮ ಕಷ್ಟಗಳನ್ನು ಪರಿಹರಿಸುವ ಶಕ್ತಿ ದೇವತೆಯಾಗಿ ಪೂಜಿಸುತ್ತಾರೆ. ಉದಾಹರಣೆಗೆ, ಮಾತು ಬರದ ಮಗುವಿಗೆ ಮಾತು ಬಂದ ಘಟನೆಗಳನ್ನು ಸ್ಥಳೀಯರು ದೇವಿಯ ಪವಾಡವಾಗಿ ನೋಡುತ್ತಾರೆ. ಈ ರೀತಿಯಾಗಿ ಕಾಪು ಮಾರಿಯಮ್ಮ ದೇವಿಯು ಸ್ಥಳೀಯ ಸಂಸ್ಕೃತಿ, ಐತಿಹಾಸಿಕ ಹಿನ್ನೆಲೆ ಮತ್ತು ಭಕ್ತರ ನಂಬಿಕೆಗಳಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾಳೆ. ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನವು ಇತ್ತೀಚೆಗೆ ಬ್ರಹ್ಮಕಲಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದೆ. ಈ ಸಂದರ್ಭದಲ್ಲಿ ಹಲವು ಗಣ್ಯರು ದೇವಿಯ ದರ್ಶನವನ್ನು ಪಡೆದಿದ್ದಾರೆ. ಮಾರ್ಚ್ 2, 2025ರಂದು ನಡೆದ ಬ್ರಹ್ಮಕಲಶೋತ್ಸವವು ಭಕ್ತರಿಗಾಗಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಒಳಗೊಂಡಿತ್ತು. ಈ ಸಂದರ್ಭದಲ್ಲಿ ದೇವಿಯ ಸ್ವರ್ಣಪೀಠ ಅಂದರೆ ಚಿನ್ನದ ಸಿಂಹಾಸನ ಪ್ರತಿಷ್ಠಾಪನೆ ಮತ್ತು ಶುದ್ಧಿ ಕಾರ್ಯಗಳು ನೆರವೇರಿಸಲ್ಪಟ್ಟವು. ಮಾರ್ಚ್ 3, 2025ರಂದು ಖ್ಯಾತ ನಟಿ ಮತ್ತು ಸಂಸದೆ ಕಂಗನಾ ರನೌತ್ ಅವರು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದರು. ಮಾರ್ಚ್ 1, 2025ರಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ದೇವಾಲಯಕ್ಕೆ ಭೇಟಿ ನೀಡಿ ಬ್ರಹ್ಮಕಲಶೋತ್ಸವದಲ್ಲಿ ಭಾಗವಹಿಸಿದರು. ಬ್ರಹ್ಮಕಲಶೋತ್ಸವದ ಅಂಗವಾಗಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ 300 ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಿದರು. ಇದರಲ್ಲಿ ಶಾಸ್ತ್ರೀಯ ನೃತ್ಯ, ಯಕ್ಷಗಾನ, ಮಲ್ಲಕಂಬ ಮತ್ತು ರೋಪ್ ಕಸರತ್ ಸೇರಿದಂತೆ ವಿವಿಧ ಕಲಾ ಪ್ರದರ್ಶನಗಳು ನಡೆದವು. ಈ ರೀತಿಯಾಗಿ ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನವು ಇತ್ತೀಚೆಗೆ ನಡೆದ ಬ್ರಹ್ಮಕಲಶೋತ್ಸವದ ಮೂಲಕ ಭಕ್ತರ ಆಸ್ಥೆ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿ ಮುಂದುವರಿಯುತ್ತಿದೆ. ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನದಲ್ಲಿ ಬ್ರಹ್ಮ ಕಲಶೋತ್ಸವದ ಸಂದರ್ಭದಲ್ಲಿ ಭಕ್ತರು ಅನೇಕ ಕಡೆಯಿಂದ ತಮ್ಮ ಶ್ರದ್ಧೆಯ ಸೂಚಕವಾಗಿ ಅಕ್ಕಿ, ಧಾನ್ಯ, ಹಣ್ಣು, ನಾಣ್ಯ, ನೋಟು ಮುಂತಾದ ವಸ್ತುಗಳನ್ನು ದೇವಿಗೆ ಸಮರ್ಪಿಸಿದ್ದಾರೆ. ಈ ಸಮರ್ಪಣೆಗಳನ್ನು ದೇವಾಲಯದ ಆಡಳಿತ ಸಮಿತಿ ಸ್ವೀಕರಿಸಿ ಅನ್ನದಾನ ಅಂದರೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಅನ್ನವನ್ನು ವಿತರಿಸಲಾಗುತ್ತಿದೆ. ಅನ್ನ ಸಂತರ್ಪಣೆಯು ದೇವಿಯ ಕೃಪೆಯನ್ನು ಪಡೆಯಲು ಮತ್ತು ಸಮುದಾಯದ ಏಕತೆಯನ್ನು ಬಲಪಡಿಸಲು ಮಹತ್ವದ ಪಾತ್ರ ವಹಿಸುತ್ತಿದೆ. ಹಾಗೆ ಎಲ್ಲರಿಗೂ ಆ ಮಾರಿಯಮ್ಮ ದೇವಿ ಒಳ್ಳೆಯದನ್ನೇ ಮಾಡಲಿ ಅಂತ ಕೇಳುತ್ತಾ ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ.